ಎಲ್ರಿಗೂ hi, welcome back to my channel ಅಂತ ಹೇಳ್ತಾ, ಹಾಗೆ ನಮಸ್ತೆ ಆ್ಯಂಡ್ ಅಸ್ಸಲಾಂ ಅಲೈಕುಮ್. ಇವತ್ತು ಇಲ್ಲಿ ನಾನು ಅಕ್ಕನ ಮನೆಯಿಂದ ಇವಾಗ ನಾವು ಬೇರೆ ಎಲ್ಲ ಪರ್ಚೇಸ್ ಮಾಡ್ಕೊಂಡು, ನನಗೆ ಇಲ್ಲಿ ಕಬ್ಬಿನ ಜ್ಯೂಸ್ ಅಂದರೆ ತುಂಬ ಇಷ್ಟ ಆಗುತ್ತೆ. ಎಲ್ಲಂದರೆ ಭಾರತ್ ಬೌಂಡ್ರಿ ಇದು ನೋಡಿ, ಅಲ್ಲಿ ಬರುತ್ತೆ. ಅಲ್ಲಿ ಒಂದು ಪೆಟ್ರೋಲ್ ಬಂಕ್ ಇದೆಯಲ್ಲ, ಅದರ ಆಪೋಸಿಟ್ಟು. ಈ ಕಡೆ ಹೋದರೆ ನೀವು ಸಿಗೇಟಿಗೆ ರೋಡ್ ಸಿಗತ್ತೆ. ಅಲ್ಲಿ ನಾನು ಇದು ಕಬ್ಬಿನ ಜ್ಯೂಸ್ ಕುಡಿತಾ ಇದ್ದೀನಿ. ಸೊ ತುಂಬ ಚೆನ್ನಾಗಿರತ್ತೆ, ಅದರಲ್ಲಿ ಪೈನಾಪಲ್ ಮಿಕ್ಸ್ ಮಾಡಿರ್ತಾರೆ. ಹಾಗೆ ಇಲ್ಲೊಬ್ಬರು ಅಜ್ಜಿ ಇದ್ದಾರೆ, ಅವರು ಸೊಪ್ಪು ಮಾರ್ಕೊಂಡು ನಮ್ಮ ಮನೆ ಹತ್ರ ಬರ್ತಿದ್ರು. ಪಾಪ ಹೇಗಾಗಿದ್ದಾರೆ ನೋಡಿ ಇಲ್ಲಿ.
ನಾನಾ?
ಹಾಂ.
ಏನೂ ಇಲ್ಲ. ಅಮ್ಮ.
ಅಮ್ಮ ಬಂದೈತಾ? ಸೊಪ್ಪು ಮಾರ್ತಿಲ್ಲ ಇವಾಗ?
ಇಲ್ಲ.
ಏಕೆ?
ಈ ಕೆಲಸ ಅದು ಆಗಲ್ಲ.
ಹಾಂ.
ಆಗ ಟೈಮ್ ಇಲ್ಲ.
ಮನೆ?
ಮನೆ ಎಲ್ಲೇ ಭಾರತ್ ಬಂದ್ರೆ.
ಭಾರತ್ ಬಂಡ್ರತಾನ?
ಆಂಜನೇಯನ ದೇವಸ್ಥಾನ ಐತಲ್ಲ, ಅದೇ ಮನೆ.
ಹಾಂ. ಅಲ್ಲೇ ಇರ್ತೀಯಾ?
ಹಾಂ.
ಸೊಪ್ಪು ಮಾರ್ತಿಲ್ಲ ಈಗ? ಬಿಟ್ಟ?
ಆಗೋದಿಲ್ಲ, ಟೈಮ್ ಇಲ್ಲ.
ಈಗೇನು ಕೆಲಸ ಮಾಡ್ತಿದ್ಯಾ?
ಸುಮ್ಮನೆ ಇಲ್ಲ, ಏನಿಲ್ಲ. ಆರಾಮದಿಯಲ್ಲ? ನಾವು ದೊಡ್ಡ ಮಗ ಅಲ್ಲ ಇದು.
ಹಾಂ, ಇವನ್ ಮಗ.
ಅದೇ ದೊಡ್ಡ ಮಗ.
ಹ್ಞೂ, ಇನ್ನೊಂದು ಇನ್ನೂ ಎರಡು ಮನೇಲಿದ್ದಾವೆ.
ಮಗಳು.
ಮನೇಲಿದ್ದಾವೆ.
صاحب قاب قوسين، محبوب رب المشرقين ورب المغربين، جد الحسن والحسين، جد الحسن والحسين، مولانا ومولى الثقلين، أبي القاسم سيدنا محمد بن عبد الله. نور من نور الله، يا أيها المشتاقون بنور جماله، بلغ العلا بكماله، كشف الدجى بجماله، حسنت جميع خصاله، صلوا عليه وآله وسلموا تسليما.
اللهم صل على سيدنا شفيعنا حبيبنا نبينا محمد. الصلاة والسلام عليك يا حبيبي يا رسول الله.
مباركة الفاتحة. بسم الله الرحمن الرحيم. الحمد لله رب العالمين، الرحمن الرحيم، مالك يوم الدين، إياك نعبد وإياك نستعين، اهدنا الصراط المستقيم، صراط الذين أنعمت عليهم غير المغضوب عليهم ولا الضالين. آمين. بسم الله الرحمن الرحيم. قل هو الله أحد، الله الصمد، لم يلد ولم يولد ولم يكن له كفوا أحد. بسم الله الرحمن الرحيم. قل هو الله أحد، الله الصمد، لم يلد ولم يولد ولم يكن له كفوا أحد. بسم الله الرحمن الرحيم. قل هو الله أحد، الله الصمد، لم يلد ولم يولد ولم يكن له كفوا أحد. بسم الله الرحمن الرحيم. قل هو الله أحد، الله الصمد، لم يلد ولم يولد ولم يكن له كفوا أحد. بسم الله الرحمن الرحيم.
اللهم ربنا آتنا في الدنيا حسنة وفي الآخرة حسنة وقنا عذاب النار وقنا عذاب الحشر وقنا عذاب القبر وقنا عذاب الدارين. अल्लाह, जो भी कुछ पढ़ा गया अल्लाह, सबसे पहले तेरे बारगाह को शरण करना कबूल मकबूल अता फरमा। अल्लाह, बिलखुसूस हम सबके प्यारे आका अहमद मुस्तफ़ा मोहम्मद मुस्तफ़ा, अल्लाह, कायनात की इमामा सैयदा फ़ातिमा ज़हरा सलामुल्लाह अलैहा के बारगाह में शरण अल्लाह कबूल मकबूल अता फरमा। ऐ अल्लाह, बिलखुसूस 12 इमाम के बारगाह में शरण अल्लाह कबूल मकबूल अता फरमा। ऐ अल्लाह, 72 शहदान करबला अलैहिस्सलाम के बारगाह में शरण अल्लाह कबूल मकबूल अता फरमा। ऐ अल्लाह, इन सब के वसीले से अल्लाह पीरान पीर गौसुल आज़म फ़कीर अब्दुल क़ादिर जिलानी क़द्दसल्लाहु सिर्रहु अज़ीज़ के बारगाह में शरण अल्लाह कबूल मकबूल अता फरमा। ऐ अल्लाह, अब्दुल क़ादिर जिलानी के 11वीं के फातिहा को अल्लाह सबसे पहले तेरे बारगाह में शरण अल्लाह कबूल मकबूल अता फरमा। ऐ अल्लाह, इस फातिहा के
ಈಗ ಫಾತಿಹ ಎಲ್ಲ ಮುಗ್ದಿದೆ. ಅದು ಸಾಂಬ್ರಾಣಿ ಹಾಕ್ತಾರಲ್ಲ, ಅದ್ರ ಹೊಗೆಗೆ ಇರೋಕ್ಕೆ ಆಗಲ್ಲ. ಇಲ್ಲಿ ಅಸ್ಮಾ ಊಟ ತೊಗೊಂಡೋಗಿ ಕೊಡ್ತಾ ಇದ್ದಾಳೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು ನೀವು. ಈ ಥರ ನಾವು ಗ್ಯಾರ್ವಿ ಶರೀಫಲ್ಲಿ ಇಡೋದು ನಮ್ಮ ಅಕ್ಕನ ಸಂಪ್ರದಾಯದ. ಹಾಗೆ ನಾನಿಲ್ಲಿ ಇವಾಗ ಊಟ ಎಲ್ಲ ಆಯಿತು, ಮಕ್ಕಳಿಗೆಲ್ಲ ಮಲಗಿಸ್ಬಿಟ್ಟು ಶಾಲಿಮ್ ದಿವಾನ್ ಶಾ ಖಾದ್ರಿ ಅಂತ ಕೋರ್ಟ್ ಸರ್ಕಲ್ ಹತ್ರ ದರ್ಗಾ ಇದೆ. ಸೊ ಅಲ್ಲಿ ಮದುವೆಗಳು ನಡೀತಾ ಇದೆ. ಮುಂಚೆ ದಿನ ಇಲ್ಲಿ ಸಂದಲಾಗಿತ್ತು, ಉರುಸಾಗಿದೆಯಲ್ಲ, ಹಾಗಾಗಿ ನಾನು ಇಲ್ಲಿ ಬಂದಿದ್ದೆ. ರಾತ್ರಿ ಹೊತ್ತು ನೋಡ್ಕೊಂಡು ಹೋಗೋಣ ಅಂತ. ಭಾನುವಾರ ಗ್ಯಾರ್ವಿ ಇರೋದ್ರಿಂದ ನಮಗಿಲ್ಲಿ ಬರೋಕ್ಕಾಗಿಲ್ಲ. ಮಕ್ಕಳು ಬೆಳಗ್ಗೆ ಬಿಡಲ್ಲ ಅಂತ ಹೇಳಿಬಿಟ್ಟು ರಾತ್ರಿಯೇ ಬಂದಿದ್ದೀನಿ. ಹಾಗೆ ಇದು ಜುಲ್ಫೇಖಾರ್ ಅಂತ ಹೇಳಿಬಿಟ್ಟು ಒಳಗೆ ಡೆಕೋರೇಷನ್ ಮಾಡಿ ಇಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ನೋಡೋಕ್ಕೆ. ಇಲ್ಲೆಲ್ಲ ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ. ಮುಂಚೆ ಎಲ್ಲ ನಾವೆಲ್ಲ ಕೆಲಸಕ್ಕೆ ಹೋಗುವಾಗ ಇಲ್ಲಿ ವಾರ ವಾರ ಬರ್ತಿದ್ವಿ. ಈಗ ಎಲ್ಲ ಬರೋಕ್ಕಾಗ್ತಾ ಇಲ್ಲ. ಅಂದರೆ ನಾನೇ ಇವಾಗ ಶಿವಮೊಗ್ಗ ಬಿಟ್ಟು ಎನ್ ಆರ್ ಪುರಕ್ಕೆ ಬಂದಿದ್ದೀನಿ, ಮತ್ತು ಎಲ್ಲಿಂದ ಬರೋಕ್ಕಾಗತ್ತೆ.
The next day.
ಬೆಳಗ್ಗೆನೇ ಎದ್ವಿ, ತಿಂಡಿ ಎಲ್ಲ ಆಯಿತು. ಹಾಗೆ ಇವಾಗ ಸುಮ್ಮನೆ ಒಂದು ವಾಕ್ ಹೋಗಿ ಬರೋಣ ಅಂತ ಹೋಗ್ತಾ ಇದ್ದೀವಿ. ಎಲ್ಲಿಗಪ್ಪ ಅಂತ ಹೇಳಿದರೆ, ಬೊಮ್ಮನಕಟ್ಟೆಯಲ್ಲಿ ಇರೋರಿಗೆ ಗೊತ್ತಾಗತ್ತೆ. ಇಲ್ಲಿಂದ ಅಕ್ಕ ಇರೋದು ಜಿ ಬ್ಲಾಕಲ್ಲಿ. ಇಲ್ಲಿಂದ ಸ್ವಲ್ಪ ದೂರ ಹೋದರೆ ಅಲ್ಲಿ ಒಂದು ಕೆರೆ ಸಿಗತ್ತೆ. ಈಗ ರೋಡೆಲ್ಲ ಮಾಡಿದ್ದಾರೆ. ಸೊ ಅಲ್ಲಿಗೆ ಇವಾಗ ಹೋಗ್ತಾ ಇದ್ದೀವಿ. ನಾನು ಮುಂಚೆ ದಿನ ಒಂದಿನ ಹೋಗಿದ್ನಲ್ಲ, ಅದ್ರ ಮಾರನೇ ದಿನ ನಾನು ವಾಕಿಗಂತ ಹೋಗಿದ್ವಿ. ಅವಾಗ ಮೊಬೈಲ್ ತೊಗೊಂಡು ಹೋಗಿದ್ದಿಲ್ಲ. ನಾನು ಅಬ್ರಾರ್ ಸುಮ್ಮನೆ ಒಂದು ವಾಕ್ ಮಾಡ್ಕೊಂಡು ಬಂದ್ವಿ. ಈಗ ನಾನು, ಫರ್ಜಿ ಅಂದರೆ ಅಕ್ಕನ ಮಗಳು, ಹಾಗೆ ನನ್ನ ತಮ್ಮ ಶಾರು, ಅವಳ ಹೆಂಡತಿ, ಅವ್ರ ಮಕ್ಕಳು, ನನ್ನ ಮಕ್ಕಳು ಎಲ್ಲ ಸುಮ್ಮನೆ ಒಂದು ವಾಕಿಗೆ ಹೋಗ್ತಾ ಇದ್ದೀವಿ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮುಂಚೆ ಎಲ್ಲ ಈ ಥರ ಇದ್ದಿಲ್ಲ, ಇದೆಲ್ಲ ಮಣ್ಣಿನ ರೋಡೇ ಇತ್ತು. ಈಗ ಇದು ಟಾರ್ ರೋಡ್ ಮಾಡಿದ್ದಾರೆ. ಕೆರೆ ಮೇಲೂ ಅಷ್ಟೇ ತುಂಬ ಚೆನ್ನಾಗಿ ಮಾಡಿದ್ದಾರೆ. ವೆಹಿಕಲ್ಸ್ ಹೋಗೋದು ಬರೋದು ಇತ್ತು ಮುಂಚೆ, ಇವಾಗೆಲ್ಲ ವೆಹಿಕಲ್ಸ್ ಹೋಗೋ ಹಾಗಿಲ್ಲ. ಆದ್ರೂ ಜನ ಒಬ್ಬೊಬ್ಬರು ಸೈಡಿಂದ ಗ್ಯಾಪ್ ಇದೆಯಲ್ಲ ಅಲ್ಲಿ, ಅಲ್ಲಿಂದ ತೊಗೊಂಡು ಹೋಗ್ತಾ ಇದ್ದಾರೆ. ಎಲ್ಲಿ ಹೋದ್ರೂ ಅಷ್ಟೇ, ಏನು ಗೊತ್ತಾ, ನುಗ್ಗಬಾರ್ದಂತ ಹೇಳಿದ್ರೆ ಮತ್ತೆ ಬೇಕಂತಾನೆ ನುಗ್ಕೊಂಡು ಹೋಗ್ತಾರೆ. ಜನಕ್ಕೇನು ಹೇಳೋ ಹಾಗೆ ಇಲ್ಲ. ಇಲ್ಲೆಲ್ಲ ಒಳಗೆ ಬೇರೆಯವ್ರದ್ದೆಲ್ಲ ಜಾಗ ಇದೆ, ಅಂದರೆ ಜಮೀನಿದೆ, ಅಲ್ಲಿ ವ್ಯವಸಾಯ ಎಲ್ಲ ಮಾಡ್ಕೊಂಡಿದ್ದಾರೆ ಅವರು. ಗದ್ದೆಗಳೆಲ್ಲ ಇದೆ.
ಇಲ್ಲೂ ಅಷ್ಟೇ, ಮುಂಚೆ ಎಲ್ಲ ನಾವು ಬರ್ತಿದ್ವಲ್ಲ, ಅಲ್ಲೆಲ್ಲ ತಿರ್ಗಾಡ್ಕೊಂಡು ಬರ್ತಿದ್ವಿ. ಅಂದರೆ ಬೆಳಗ್ಗೆ ಹೋಗಬೇಕು, ಇಲ್ಲ ಅಂದರೆ ಸಂಜೆ ಹೊತ್ತು ಹೋಗಬೇಕು. ನೀವು ನೋಡ್ತಾ ಇರ್ಬೋದು, ಇದೆಲ್ಲ ಕೆರೆ ನೋಡಿ ಕ್ಲೀನ್ ಮಾಡಿಸಿದ್ರು, ಆದ್ರೂ ಅದಷ್ಟು ಎಲೆ ಎಲ್ಲ ತುಂಬಿಕೊಂಡಿದೆ.
हाय। वो आया हुआ है, तू जेल में था। पूरे तोड़ डालती बच्चे ना मैं। वो हमारे घर के बाजू भाभी ही ना रे, नो बोलते पाप मुझे एक जर्री अमली खाने की आशा की भाभी कर को पेट सुना अब। अभी ही
देख। हाँ? अमली खट्टा रहता।
बोल रहे सरक को।
बाबा। थोड़ी थोड़ी जा तुम्हें माय गई देख पोंगल निकला देख।
ಕಾಡು.
थोड़े सीधा खेलेंगे। ए जाना नहीं वहाँ।
चलो।
ಟ್ರೈನ್.
अब और शुरू है हमने।
ये मारल री देख।
अब झड़ने की अमली है।
अमली पकड़ी है।
ನೋಡಿರ್ಬೋದು ನೀವು, ನಾನು ಹೊರಗಡೆ ಹೋದರೆ ಈ ಥರನೇ ಎಂಜಾಯ್ಮೆಂಟ್ ಮಾಡೋದು. ಸೊ ನಮ್ಮ ಫ್ಯಾಮ್ಲಿಯಲ್ಲಿ ಸ್ವಲ್ಪ ನಾನೇ ಜಾಸ್ತಿ ಕಾಮಿಡಿ ಮಾಡೋದು, ಒಂದು ಫ್ರೆಂಡ್ಲಿಯಾಗಿರ್ತೀನಿ ಎಲ್ಲರ ಜೊತೆನೂ. ಸೊ ಅವರು ಹೇಗೆ ಹೇಗಿರ್ತಾರಂತ ನನಗೆ ಗೊತ್ತಿಲ್ಲ. ನಾನಂತೂ ಮಾತ್ರ ಮಕ್ಳ ಜೊತೆ ಮಕ್ಕಳಾಗಿರ್ತೀನಿ. ನನಗೆ ಅದೇ ಥರ ಇಷ್ಟ. ಏನು ಗೊತ್ತಾ, ಮಕ್ಳ ಜೊತೆ ಮಕ್ಳ ಥರ ಇರಬೇಕು. ಅಯ್ಯ ಅವ್ರು ದೊಡ್ಡವರು, ನಾವು ದೊಡ್ಡವರು, ಅವ್ರು ಚಿಕ್ಕವರು, ಅದೆಲ್ಲ ನನ್ನ ಹತ್ರ ಇಲ್ಲ. ಸೊ ಫ್ರೆಂಡ್ಲಿ ಆಗಿದ್ದರೆ ನಾನು ಎಲ್ಲರ ಜೊತೆನೂ ಹಾಗೇ ಇರ್ತೀನಿ. ಹಾಗೆ ನೋಡಿ, ಹೇಳಿದ್ನಲ್ಲ ನಾನು, ಈಗ ಭತ್ತ ಎಲ್ಲ ರೆಡಿ ಇದೆ ನೋಡಿ. ರೈತರಿಗೊಂದು ಸಲ್ಯೂಟ್ ಅಂತ ಹೇಳ್ಬೋದು. ಅಂದರೆ ಇದು ಸೊ ಮನೆಗೆ ಮಾಡ್ಕೊಂಡಿರ್ಬೋದು ನನಗೆ ಒಂದು ಅಂದಾಜು, ಬೇರೆ ಬೇರೆಯವ್ರದ್ದಿದು. ಈಗೆಲ್ಲ ತಾವು ಅಡಿಕೆಗಳು ಹಾಕ್ಬಿಟ್ಟು ಮನೆಗೆ ಮಾಡ್ಕೊಳ್ತಾ ಇದ್ದಾರೆ. ಹಾಗಾಗಿ ಎಲ್ಲ ಅಕ್ಕಿ ರೇಟೆಲ್ಲ ಆಗಿದೆ.
ಜಾಸ್ತಿ ದೂರ ಹೋಗಿಲ್ಲ, ಸುಮ್ಮನೆ ಹಾಗೆ ವಾಪಸ್ ಬಂದುಬಿಟ್ವಿ. ಆಮ್ನ ಅವರಿಗೆ ಟಾಟಾ ಮಾಡ್ತಿದ್ಲು ಪಾಪ. ಅವರು ಆ ಅಂಕಲ್ ಅಲ್ಲೇ ನಿಂತ್ಕೊಂಡು ನೋಡ್ತಾ ಇದ್ರು. ಮತ್ತು ನಮ್ಮ ಮನೆಯವರು ಅಷ್ಟು ದೂರ ಏನಕ್ಕೆ ಬಾರೆ ಸುಮ್ಮನೆ ಹೋಗೋಣ ಅಂತ ಹೇಳಿದ್ರ, ಹಾಗೆ ವಾಪಸ್ ಬಂದುಬಿಟ್ವಿ. ನೋಡಿ, ಎಲ್ಲ ಸುಮ್ಮನೆ ಹೋಗ್ತಾ ಇದ್ದೀವಿ. ಎಲ್ಲಾದರೂ ಒಂದು ತಿರ್ಗಾಡಕ್ಕೆ ಹೋದರೆ ಚೆನ್ನಾಗಿ ಕಾಣಿಸುತ್ತೆ. ಅಕ್ಕನ ಮನೆ ಹತ್ರ ಇದೊಂದು ಏರಿ ಮೇಲೆ ಹೋಗ್ಬೋದು. ಮತ್ತು ಆ ಕಡೆ ಎಲ್ಲ ಪಾರ್ಕ್ ಆಗ್ತಾ ಇದೆ ಇವಾಗ. ಆಮೇಲೆ ಆಮೇಲೆ ಮಕ್ಕಳಿಗೆಲ್ಲ ಚೆನ್ನಾಗಿ ಕಾಣತ್ತೆ. ಈಗ ಮನೆಗೆ ಬಂದ್ವಿ. ಇವನು ಇದ್ದಿಲ್ಲ, ಅವ್ರ ಚಿಕ್ಕಪ್ಪನ ಜೊತೆ ಎಲ್ಲೋ ಹೋಗಿದ್ದ. ಅಂದರೆ ನಮ್ಮ ಈಗ ನಾವು ಎಲ್ಲರೂ ದರ್ಗಾಕ್ಕೆ ಮತ್ತೆ ರಿಟರ್ನ್ ಹೋಗ್ತಾ ಇದ್ದೀವಿ. ಅಂದರೆ ಈಗ ಮದುವೆಗಳು ಆಗ್ತಾ ಇದ್ದಾವಲ್ಲಿ, ಮದುವೆಗಳು ನೋಡೋಕ್ಕೆ ಹೋಗ್ತಾ ಇರೋದು. ಸೊ ನಾನು, ಅಸ್ಮಾ, ಹಾಗೆ ಮುಬೀನಾ, ಮುಬೀನಾ ಅಂದರೆ ನಮ್ಮ ತಮ್ಮನ ಹೆಂಡತಿ, ಮತ್ತು ಅಕ್ಕ ಫರ್ಜಿ ಎಲ್ಲ ಒಬ್ಬರು, ಇನ್ನು ಇಬ್ಬರು ಮೂರು ಜನ ಗಾಡಿಯಲ್ಲಿ ಬರ್ತಾ ಇದ್ದಾರೆ, ಅಕ್ಕನ ಗಾಡಿಯಲ್ಲಿ. ಹಾಗೆ ನಾವಿಲ್ಲಿ ಎಲ್ಲ ಆಟೋದಲ್ಲಿ ಹೋಗ್ತಾ ಇದ್ದೀವಿ. ಟೀಪು ಒಂದು ನಮ್ಮ ತಮ್ಮ ಒಂದು ಆಟೋ ತೊಗೊಂಡಿದ್ದು ಒಳ್ಳೇದಾಯಿತು, ಯಾಕಂದರೆ ನಮಗೆ ಹೋಗೋಕ್ಕೆ ಬರೋಕ್ಕೆಲ್ಲ ಈಸಿ ಆಗ್ತಾಯಿದೆ. ನೋಡಿ, ಇಲ್ಲಿ ಇವಾಗ ಬಂದಿದ್ದೀವಿ, ಇಲ್ಲೆಲ್ಲ ಮದುವೆಗಳು ನಡೀತಾ ಇದೆ. ನೀವು ನೋಡಿರ್ಬೋದು, ಲೈವ್ ವೀಡಿಯೋನ ತೆಗ್ದಿದೆ. ಹಾಗೆ ನಾನು ಶಾರ್ಟ್ಸ್ ವೀಡಿಯೋದಲ್ಲೂ ಹಾಕಿದ್ದೀನಿ. ಸೊ ಇಲ್ಲಿ ಒಂದು 14-15 ಜೋಡಿ ಇದೆ. ಅದರಲ್ಲಿ ಅಕ್ಕನ ಊರು ಅಂದರೆ ಬೊಮ್ಮನಕಟ್ಟೆಯಿಂದ ಒಂದು ಹುಡುಗಿ ಇದ್ದಾಳೆ, ಅವಳಿಗೂ ಮದುವೆ ಇದೆ ಇಲ್ಲಿ.
बतफैल पंजतन पाक व अहले बैत अतहार व गौस ख्वाजा कुतुब कलंदर फैज़ान शाह आलिम दीवान और जुमला औलिया किराम के ज़ेर साया नौशाह आली जनाब असगर बादशाह इब्न आली जनाब अब्दुल हमीद साहब, मैंने आली जनाब आसिफ अली साहब की दुख्तरे नेक अख्तर करिश्मा एक बवकालत आली जनाब ज़बीउल्लाह साहब इब्न आली जनाब इस्माइल साहब।
ಫುಲ್ ವೀಡಿಯೋ ಹಾಕಿದ್ರೆ ಲೆಂತಿ ಆಗುತ್ತೆ. ಸೊ ಅದಕ್ಕೆ ಚಿಕ್ಕ ಚಿಕ್ಕ ಅಂದರೆ ಸ್ವಲ್ಪ ಸ್ವಲ್ಪನೇ ಹಾಕ್ತಾಯಿದ್ದೀನಿ. ಸೊ ನೋಡಿ, ಇವಾಗ ಇಲ್ಲಿ ಇರೋ ಅಷ್ಟು ಹುಡುಗಿರ್ಗೂ ಬಂಗಾರ ಕೊಡಬೇಕು. ಹಾಗೆ ಮತ್ತು ಅವರಿಗೆ ಮಂಚ, ಬೀರು, ಈ ಹಾಕಿರೋ ಒಂದು ತಲೆ ಮೇಲೆ ಅದು ಬಟ್ಟೆ ಇದೆಯಲ್ಲ, ನಮ್ಮ ಮುಸ್ಲಿಮ್ಸಲ್ಲಿ ಅದು ಹಾಕೇ ಹಾಕ್ತಾರೆ, ಅದು ಕೂಡ ಅವರೇ ಕೊಡ್ತಾರೆ. ತಾಯಿ ಮನೆಯಿಂದ 1 ರೂಪಾಯಿ ಖರ್ಚಿಲ್ಲ. ಅವ್ರು ಏನು ಮನೆಯಿಂದ ಬರ್ತಾರೋ ಅಷ್ಟೇ ಖರ್ಚು ಅವರಿಗೆ ಇಲ್ಲಿಂದ ಪ್ರತಿಯೊಂದು ಕೊಡ್ತಾರೆ. ಸೊ ಇದೆಲ್ಲ ಮದುವೆ ಮಾಡಿರೋರಿಗೆ ಅದು ಒಳ್ಳೆಯದಾಗಲಿ ಅಂತ ನಾನು ಭಾವಿಸ್ತೀನಿ. ನೀವು ಹೇಳಿ ಹಾಗೆ ಆಮೀನ್ ಅಂತ ಹೇಳಿ ಎಲ್ಲರೂ. ಹಾಗೆ ನೋಡ್ತಾ ಇರ್ಬೋದು ನೀವು ಇಲ್ಲಿ ಬೀರು ಮತ್ತು ಹಾಸಿಗೆ ಎಲ್ಲ ಕೊಡ್ತಾ ಇದ್ದಾರೆ. ಸೊ ಮಂಚ ಇದೆಯೋ ಇಲ್ಲ ಗೊತ್ತಿಲ್ಲ, ಅದು ಇಟ್ಟಿದ್ದಾರ ಅದೇ ಅನ್ಸುತ್ತೆ ನೋಡಿ, ನಾವು ಅಲ್ಲಿ ಮಂಚಗಳು ಇಟ್ಟಿದ್ದಾರಲ್ಲ ಅದೇ ಅನ್ಬೋದು. ಸೊ ಬೀರು ನೋಡಿ ಈ ಥರ ಇದೆ ಎಲ್ಲ. ನನ್ನ ಮದುವೆನೂ ಇದೇ ಥರ ಆಯಿತು. ಅಂದರೆ ನನಗೆ ಅಲ್ಲಿ ನಾನಿರೋ ಜಾಗದಲ್ಲಿ ಮಾಡಿಕೊಟ್ರು. ಇಲ್ಲಿರೋ ಹುಡುಗಿರಿಗೆ ಈ ಥರ ಸವಲತ್ತುಗಳು. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊಳ್ತಾ, ಹಾಗೆ ಇಲ್ಲಿ ನಮ್ಮ ತಮ್ಮ ನೋಡಿ ಇಬ್ಬರಿಗೂ ಸೊಸೆ ಹೀಗೆ ಇಬ್ಬರಿಗೂ ಎತ್ಕೊಂಡು ಬರ್ತಾ ಇದ್ದಾನೆ.
मामा को ऊपर बैठी सो. हाँ, बाय बाय. हाँ.
ಸೊಸೆ ಅಂದರೆ ನಾನು ಸೊಸೆ ಮಾಡ್ಕೊಡಲ್ಲ, ಅಂದರೆ ಒಂದು ಮಾತಿಗೆ ಹೇಳ್ತಾ ಇದ್ದೀನಿ. ಹಾಗೆ ಎಲ್ಲ ಸುತ್ತಾಡ್ಬಿಟ್ವಿ. ನಾನು ನಮ್ಮ ಮನೆಯವ್ರು ಆ ಕಡೆಯಿಂದ ಬಂದ್ವಿ, ಮುಂದ್ಗಡೆ ಗೇಟಿಂದ. ಇವ್ರು ಹಿಂದ್ಗಡೆ ಗೇಟಲ್ಲಿ ನಮಗೆ ಕಾಯ್ತಾಯಿದ್ರು. ನೋಡಿ, ಇವಾಗ ಮದುವೆ ಮಾಡ್ಕೊಂಡು ಅವ್ರವ್ರು ಅವ್ರ ಮನೆಗೆ ಹೋಗ್ತಾ ಇದ್ದಾರೆ. ಎಷ್ಟು ಒಂದು ಬೇಜಾರಾಗತ್ತಲ್ಲ. ನನಗಂತೂ ತುಂಬ ಬೇಜಾರಾಯಿತು ಈ ಥರ ಮದುವೆ ನೋಡಿಬಿಟ್ಟು. ಏನೋ ಒಂದು ಬ್ಯಾಡ್ ಫೀಲಿಂಗ್ ಆಗತ್ತೆ. ಏನೂ ಮಾಡೋಕ್ಕಾಗಲ್ಲ. ಯಾರ್ಯಾರ ಅದೃಷ್ಟದಲ್ಲಿ ಹೇಗೆ ಹೇಗಿರುತ್ತೆ, ಆ ದೇವ್ರು ಬರ್ದಿರೋ ಹಣೆ ಬರದಲ್ಲಿ ಹೇಗಿರುತ್ತೋ ಮದುವೆ ಹಾಗಾಯಿತು. ಏನು ಬೇಜಾರಾಗೋದು ಬೇಡ. ಸೊ ಎಲ್ಲರೂ ನೀವು ಅಷ್ಟೇ ದುವಾ ಮಾಡಿ, ಪ್ರೇಯರ್ ಮಾಡಿ, ಹಾಗೆ ಪ್ರಾರ್ಥನೆ ಮಾಡಿ, ಅವ್ರವ್ರ ಲೈಫಲ್ಲಿ ಅವ್ರವ್ರು ಚೆನ್ನಾಗಿರಲಿ ಅಂತ. ಹಾಗೆ ಎಲ್ಲ ಆಮೀನ್ ಅಂತ ಹೇಳಿ. ಸೊ ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಏನಾದರೂ ಕೇಳೋದಿದ್ದರೆ ಕಮೆಂಟ್ಸಲ್ಲಿ ಕೇಳ್ಬೋದು. ಸೊ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ವೀಡಿಯೋ ನೋಡ್ತಾ ಇದ್ದೀರೋ ಎಲ್ಲ ಸಬ್ಸ್ಕ್ರೈಬ್ ಆಗಿ ವೀಡಿಯೋ ನೋಡಿ. ಇಲ್ಲಿಗೆ ಇವತ್ತಿನ ವೀಡಿಯೋ ಎಂಡ್ ಮಾಡ್ತಾಯಿದ್ದೀನಿ. Take care, bye and Allah Hafiz ಎಲ್ಲರಿಗೂ.